ಹಲೋ, ಹಾಯ್, ನಮಸ್ತೆ. ಶುಂಠಿಯನ್ನು ಕೊಟ್ಟ ನಂತರ ಅದೇ ಭೂಮಿಯನ್ನು ಸ್ವಲ್ಪ ಕ್ಲೀನ್ ಮಾಡಿದ್ವಿ ನೋಡಿ. ಈ ಥರ ಕಂಪ್ಲೀಟ್ ಎಲ್ಲ ಅಂದರೆ ನೀಟಾಗಿ ಉತ್ತು ಅದನ್ನು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸೊ ಇಲ್ಲಿಗೆ ಏನು ಬೆಳೆ ಮಾಡಬೇಕು ಅಂತೇಳಿ ಗೊತ್ತಾಗ್ತಿಲ್ಲ. ಸೊ ಅನುಭವಸ್ಥರು ಹೇಳ್ಬೋದು. ಇಲ್ಲಿ ಅಂತೇಳಿದ್ರೆ ನನ್ನ ಅನಿಸಿಕೆ ಪ್ರಕಾರ ಬೆಲ್ಗೆಣಸು ಅಂದರೆ ಸಿಹಿಗೆಣಸನ್ನು ಹಾಕಬೇಕು ಅಂಥೇಳಿ ಒಂದು ಪ್ಲ್ಯಾನ್. ಈ ಬೆಳೆ ಇಲ್ಲಿಗೆ ಅಂದರೆ ಶುಂಠಿ ನಂತರ ಈ ಬೆಳೆಯನ್ನು ಇಲ್ಲಿಗೆ ಮಾಡ್ಬೋದಾ ಅಥವಾ ಹೇಗೆ ಗೊತ್ತಾಗ್ತಾ ಇಲ್ಲ. ಅತಿ ಶೀಘ್ರದಲ್ಲಿ ಮಾಡಬೇಕು. ಸೊ ಹಾಗಾಗಿ ಅನುಭವ ಇರೋವಂಥವ್ರು ಕಮೆಂಟ್ ಹಾಕೋದನ್ನ ದಯವಿಟ್ಟು ನೆಗ್ಲಿಜೆನ್ಸಿ ಮಾಡಬೇಡಿ. ಗೆಣಸು ಹಾಕಿದ್ರೆ ಈ ಟೈಮ್ಗೆ ಬೆಲೆ ಸಿಗ್ಬೋದಾ ಅಥವಾ ಹೇಗೆ, ಅದು ಎಷ್ಟು ತಿಂಗಳು ಬೆಳೆ, ಅದು ಅದರ ಐಡಿಯಾ ಅಷ್ಟು ನಮಗೆ ಇಲ್ಲ. ಯಾಕೆಂತೇಳಿದ್ರೆ ಮಲೆನಾಡಿರೋದ್ರಿಂದ ನಮ್ಮದು ಆಗುತ್ತೋ ಏನೋ ಗೊತ್ತಿಲ್ಲ. ಪಕ್ಕದಲ್ಲಿ ತೋಟ ನೋಡಿ, left side, right side and left ಸೈಡ್ಗೂ ಕೂಡ ತೋಟನೇ. ಮಿಡ್ಲಲ್ಲಿದು ಸ್ವಲ್ಪ ಹೊಲ ಮಾಡ್ಕೊಂಡಿರೋವಂಥದ್ದು. ಸೊ ಇಲ್ಲಿ ಸಿಹಿಗೆಣಸು ಬರುತ್ತಾ ಅಥವಾ ಬೇರೆ ಏನಾದರೂ ವೆಜಿಟೇಬಲ್ಸ್ ಈ ಥರ ಏನಾದರೂ ಬೆಳಿಬೋದಾ ಹೇಗೆ ಅಂತೇಳಿ ಒಂದು ಕಮೆಂಟ್ ಹಾಕ್ಬಿಡಿ ದಯವಿಟ್ಟು ನೋಡಿದವರು, ನಿಮಗೆ ನಿಮ್ಮ ಅನಿಸಿಕೆ. ಸೊ ಹಾಗಾಗಿ ನಿಮ್ಮ ಕಮೆಂಟ್ಗೆ ನಾನು ಈ ಒಂದು ಭೂಮಿಯನ್ನು ಬಿಡ್ತಾಯಿದ್ದೀನಿ. ಅತಿ ಹೆಚ್ಚು ಏನು ಕಮೆಂಟ್ ಹಾಕ್ತೀರಾ, ಈ ಬೆಳೆ ಮಾಡಿದ್ರೆ ಒಳ್ಳೇದಾಗುತ್ತೆ ಬ್ರೋ ಈ ಟೈಮ್ಗೆ ಅಂಥೇಳಿ ನೀವೇನಾದರೂ ಮಾಡಿದ್ರೆ, ಸೊ ಅದೇ ಬೆಳೆಯನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿಲ್ಲಿ ಸೈಡ್ಲೆಲ್ಲ ಪೈಪು ಎಲ್ಲ ಕಟ್ ಮಾಡಿ, ಅಂದರೆ ಇದರಲ್ಲಿದ್ದೆಲ್ಲ ಪೈಪ್ಗಳೆಲ್ಲ ಸೈಡಿಗೆ ತೆಗೆದು ಹಾಕಿದ್ದೀನಿ. ಸೊ ಅದನ್ನು ಮತ್ತೆ ಫಿಟ್ ಮಾಡಿ ಒಂದು ವೀಕಲ್ಲಿ ಮತ್ತೆ ರೆಡಿ ಮಾಡಬೇಕು. ಈ ಒಂದು ವಿಡಿಯೋ ನೋಡಿದ ತಕ್ಷಣ ನೀವು ಒಂದು ಕಮೆಂಟ್ ಹಾಕ್ಬಿಡಿ ಆ್ಯಂಡ್ ಲೈಕ್ ಮಾಡಿ. ಹಾಗೆಯೇ ಶೇರ್ ಮಾಡಲಿಕ್ಕೆ ಏನು ಹೋಗೋ ಅವಶ್ಯಕತೆ ಇದ್ದರೆ ಮಾಡಿ, ಇಲ್ಲ ಅಂದರೆ ಬೇಡ. ಸೊ ಕಮೆಂಟ್ ಅಂತೂ ಬೇಕೇ ಬೇಕು, ಲೈಕ್ ಕೂಡ ಬೇಕು ನನಗೆ. ಸೊ ನೋಡಿ ಏನು ಮಾಡ್ತೀರಾ, I mean ಏನು ಮಾಡ್ತೀರಾ ಅಂತೇಳಿ ನನಗೆ ಗೊತ್ತಿಲ್ಲ, ನೀವು ಹೇಳಬೇಕು ಏನು ಮಾಡಬಹುದು ಈ ಒಂದು ಭೂಮಿನಲ್ಲಿ ಅಂತೇಳಿ. ನೋಡಿ ಮರಗಳು ಕೂಡ ಇದ್ದಾವೆ ಕೆಲವೊಂದು. 1 2 3 4 5 5 ಇಲ್ಲೊಂದಿದೆ, 6, ಒಂದು 6 ಮರ ಇದೆ. ಸೊ ಇದನ್ನು ನೆರಳು ತಕ್ಕೋಬೇಕು. ಇದು ಬೇಸಿಗೆ ಆಗಿರೋದ್ರಿಂದ ಬಿಸಿಲು ಬೀಳುತ್ತೆ, ಸಮಸ್ಯೆ ಇಲ್ಲ. ಸೊ ಈ ಸಮಯಕ್ಕೆ ಹಾಕಿದ್ರೆ ಸಿಹಿಗೆಣಸಿಗೆ ಒಳ್ಳೆ ರೇಟ್ ಸಿಗೋದಾದರೆ ಪಟ್ ಹಾಕ್ತೀನಿ, ನೋ ಪ್ರಾಬ್ಲಮ್. ಅಥವಾ ವೆಜಿಟೇಬಲ್ಸ್ ಏನಾದ್ರು ಮಾಡಿ, ಬೇರೆ ಏನಾದ್ರು ಮಾಡಿ ಅಂತೇಳಿದ್ರೆ ಮಾಡುವ. ಗದ್ದೆಗಳು ನೋಡಿ ಅಲ್ಲಿ ಹಾಗೆಯೇ ಹತ್ತತ್ರ ಒಂದು ಮುಕ್ಕಾಲು ಎಕರೆಗೆ, ಹಾಂ, ಎಷ್ಟು ಅರ್ಧಾಗ ಇನ್ನೊಂದು ಚೂರು ಜಾಸ್ತಿ ಆಗುತ್ತೆ ಅಷ್ಟಕ್ಕೆ ಆಗಲೇ ಗದ್ದೆಗಳಿಗೆ ಜೋಳ ಹಾಕಿ ಆಗಿದೆ ಆಲ್ರೆಡಿ. ಸೊ ಈ ಭೂಮಿಗೆ ಏನು ಮಾಡಬೇಕು ಅಂಥೇಳಿ ಕ್ವಿಕ್ಕಾಗಿ ಒಂದು ಕಮೆಂಟ್ ಹಾಕ್ಬಿಡಿಪ್ಪ ದಯವಿಟ್ಟು. Yes, thank you, thank you so much. Keep watching.